ಹಾಯ್, ಹಲೋ, ನಮಸ್ಕಾರ. ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ವೀಕ್ಷಕರೇ, ನಟ ದರ್ಶನ್ ಸದ್ಯ ಒಂದು ಕಡೆ ಕಾಟೇರ ಸಿನಿಮಾ ಸಕ್ಸಸ್ನಲ್ಲಿದ್ದರೆ ಮತ್ತೊಂದು ಕಡೆ ವೈಯಕ್ತಿಕ ವಿಚಾರದಿಂದ ಸಖತ್ ಸುದ್ದಿಯಲ್ಲಿದ್ದಾರೆ. ಪರ್ಸನಲ್ ವಿಷಯಗಳ ಜೊತೆಗೆ ಕೆಲವೊಂದು ಸುದ್ದಿಗಳು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನು ಸದಾ ಸುದ್ದಿಯಲ್ಲಿ ಇರುವಂತೆ ಮಾಡುತ್ತವೆ. ಇದೀಗ ಮತ್ತೊಮ್ಮೆ ಅದು ರಿಪೀಟ್ ಆಗಿದೆ. ವೀಕ್ಷಕರೇ, ದರ್ಶನ್ ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಚರ್ಚೆ ಮಾಡೋದಕ್ಕೆ ನನಗಾಗಲಿ ನಿಮಗಾಗಲಿ ಯಾವುದೇ ಹಕ್ಕಿಲ್ಲ. ಅವರ ಜೀವನದಲ್ಲಿ, ಅವರ ಸಂಸಾರದಲ್ಲಿ ಏನೇನೋ ಆಗಿರುತ್ತೋ ಅದು ಅವರಿಗೆ ಮಾತ್ರ ಗೊತ್ತಿರುತ್ತೆ. ಆದರೆ ದರ್ಶನ್ ಅವರು ಸಾರ್ವಜನಿಕ ಜೀವನದಲ್ಲಿ ಇದ್ದಾರೆ, ಜೊತೆಗೆ ಒಬ್ಬ ಸೂಪರ್ ಸ್ಟಾರ್ ಕೂಡ. ಹೀಗಾಗಿ ಸೂಪರ್ ಸ್ಟಾರ್ಗಳ ಜೀವನದಲ್ಲಿ ಏನಾದರೂ ಆದರೆ ಅದನ್ನು ತಿಳಿದುಕೊಳ್ಳುವ ಕ್ಯೂರಿಯಾಸಿಟಿ ಜನರಿಗೆ ಸಹಜ. ಹೀಗಾಗಿ ನಾನು ಈ ಸುದ್ದಿಗೆ ಯಾವುದೇ ರೆಕ್ಕೆ ಪಕ್ಕೆ ಕಟ್ಟದೆ, ಉಪ್ಪು ಖಾರ ಹಾಕದೆ ಸುದ್ದಿಯ ರೂಪದಲ್ಲೇ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸದ್ಯ ಈಗಿನ ಡೆವಲಪ್ಮೆಂಟ್ ಏನಪ್ಪ ಅಂದರೆ ಮತ್ತೆ ಪೋಸ್ಟ್ ವಾರ್ ಶುರುವಾಗಿದೆ. ನಿನ್ನೆಯಷ್ಟೇ ಕಾನೂನು ಕ್ರಮದ ಎಚ್ಚರಿಕೆ ನೀಡಿದ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ಇದೀಗ ಪವಿತ್ರ ಗೌಡ ತಿರುಗೇಟು ಕೊಟ್ಟಿದ್ದಾರೆ. ದರ್ಶನ್ ಜೊತೆಗಿನ ತಮ್ಮ ಸಂಬಂಧ ಎಂಥದ್ದು, ನನ್ನ ಮಗಳು ಖುಷಿಗೌಡ ಯಾರಿಗೆ ಹುಟ್ಟಿರೋದು ಅಂತ ಸುದೀರ್ಘವಾಗಿ ಬರೆದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದೇನಂತ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ಜನವರಿ 24ರಂದು ರಾತ್ರಿ ವಿಜಯಲಕ್ಷ್ಮಿ ದರ್ಶನ್ ಒಂದು ಪೋಸ್ಟ್ ಮಾಡ್ತಾರೆ. ಪತಿ ದರ್ಶನ್ ಹಾಗೂ ಪುತ್ರನ ಜೊತೆಗಿರುವ ಚಂದವಾದ ಫೋಟೋ ಹಾಕಿ ಇದು ನಮ್ಮ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ನಾವೆಷ್ಟೇ ಇರೋರು ಅನ್ನೋ ರೀತಿಯಲ್ಲಿ ಪೋಸ್ಟ್ ಮಾಡಿರ್ತಾರೆ. ಇದಕ್ಕೆ ದರ್ಶನ್ ಅಭಿಮಾನಿಗಳು ಈ ಸುಂದರ ಕುಟುಂಬಕ್ಕೆ ಯಾರು ಕಣ್ಣು ಬೀಳದಿರ್ಲಪ್ಪ ಅಂತೆಲ್ಲ ಕಮೆಂಟ್ ಹಾಕಿ ವಿಶ್ ಮಾಡಿರ್ತಾರೆ. ಆದರೆ ವಿಜಯಲಕ್ಷ್ಮಿ ದರ್ಶನ್ ಪೋಸ್ಟ್ ಬಂದಲ್ಲೇ ನಟಿ ಪವಿತ್ರಗೌಡ ಒಂದು ಪೋಸ್ಟ್ ಮಾಡ್ತಾರೆ. ದರ್ಶನ್ ಜೊತೆಗೆ ತಾವು ಇರುವ ಫೋಟೋಗಳನ್ನು ಕೊಲೇಜ್ ಮಾಡಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನಲ್ಲಿ ಒಂದು ಮಳೆ ಬಿಲ್ಲು ಅನ್ನೋ ಸಾಂಗ್ ಹಾಕಿ ಪೋಸ್ಟ್ ಮಾಡ್ತಾರೆ. ಬರೀ ಇಷ್ಟೇ ಆಗಿದ್ರೆ ಯಾವುದೇ ಸಮಸ್ಯೆ ಆಗ್ತಿರ್ಲಿಲ್ಲ. ಆದರೆ ಅದಕ್ಕೊಂದು ಕ್ಯಾಪ್ಷನ್ ಕೊಡ್ತಾರೆ. ನನ್ನ ಹಾಗೂ ದರ್ಶನ್ ರಿಲೇಷನ್ಶಿಪ್ಗೆ 10 ವರ್ಷಗಳು, ಮುಂದೆಯೂ ಹೀಗೆ ಮುಂದುವರಿಯುತ್ತೆ ಅಂತ ಬರ್ಕೊಂಡಿರ್ತಾರೆ. ಇದು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತೆ. ಅಲ್ಲದೆ ಪವಿತ್ರಗೌಡ ಯಾರು, ಈಕೆ ಯಾಕೆ ಹೀಗೆಲ್ಲ ಬರ್ಕೊಂಡಿದ್ದಾರೆ ಅಂತೆಲ್ಲ ಅನೇಕ ಮಂದಿ ತಲೆಗೆ ಹುಳ ಬಿಟ್ಟುಕೊಂಡು ಚರ್ಚೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದೆಲ್ಲ ನೋಡಿದ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಸಹಜವಾಗಿಯೇ ಗರಂ ಆಗ್ತಾರೆ. ಯಾವ ಹೆಣ್ಣು ತಾನೇ ತನ್ನ ಗಂಡನ ಫೋಟೋವನ್ನು ಇನ್ನೊಂದು ಹೆಣ್ಣು ಹಾಕಿಕೊಂಡು ಅದಕ್ಕೆ ಬೇರೊಂದು ಅರ್ಥ ಕಲ್ಪಿಸುವ ರೀತಿಯಲ್ಲಿ ಪೋಸ್ಟ್ ಮಾಡಿದರೆ ಯಾವ ಹೆಣ್ಣು ಕೂಡ ಸುಮ್ಮನಿರಲ್ಲ. ಹೀಗಾಗಿ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಪವಿತ್ರ ಗೌಡ ಅವರ ವೈಯಕ್ತಿಕ ವಿಚಾರಗಳನ್ನು ಪ್ರಸ್ತಾಪಿಸಿ ಒಂದು ಪೋಸ್ಟ್ ಮಾಡ್ತಾರೆ. ಈ ಮಹಿಳೆಗೆ ಪರಿಜ್ಞಾನ ಇದ್ದಿದ್ದರೆ ಮತ್ತೊಬ್ಬರ ಗಂಡನ ಫೋಟೋಗಳನ್ನು ಈ ರೀತಿ ಹಂಚಿಕೊಳ್ಳುತ್ತಿರಲಿಲ್ಲ. ಈ ಕಾರ್ಯ ಆಕೆಯ ನೈತಿಕತೆ ಹಾಗೂ ಆದರ್ಶ ಏನು ಅಂತ ತೋರಿಸುತ್ತದೆ. ವ್ಯಕ್ತಿಯೊಬ್ಬ ವಿವಾಹಿತನೆಂದು ಗೊತ್ತಿದ್ದರೂ ಈಕೆ ತನ್ನ ವೈಯಕ್ತಿಕ ಅಗತ್ಯಗಳಿಗಾಗಿ ಹಾಗೂ ಲಾಭಕ್ಕಾಗಿ ಆತನಿಗೆ ಹತ್ತಿರವಾಗ್ತಾಳೆ. ಪವಿತ್ರ ಮತ್ತು ಸಂಜಯ್ ಸಿಂಗ್ ಅವರ ಮಗಳು ಖುಷಿಗೌಡ ಅನ್ನೋದು ಈ ಫೋಟೋಗಳಲ್ಲಿ ಗೊತ್ತಾಗುತ್ತದೆ. ಸಾಮಾನ್ಯವಾಗಿ ನಾನು ವೈಯಕ್ತಿಕ ವಿಷಯಗಳ ಬಗ್ಗೆ ಮಾತನಾಡಲು ಸಾಮಾಜಿಕ ಮಾಧ್ಯಮವನ್ನು ಬಳಸುವುದಿಲ್ಲ. ಆದರೆ ನನ್ನ ಫ್ಯಾಮಿಲಿ ದೃಷ್ಟಿಯಿಂದ ಈ ಧ್ವನಿ ಎತ್ತುವ ಸಮಯ ಬಂದಿದೆ ಎಂದು ನನಗೆ ಅನಿಸ್ತದೆ.
ಸಮಾಜಕ್ಕೆ ತಪ್ಪು ಚಿತ್ರಣ ನೀಡಲು ಯತ್ನಿಸುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತ ಪೋಸ್ಟಲ್ಲಿ ಬರೆದಿರ್ತಾರೆ. ಆದರೆ ಇದೀಗ ವಿಜಯಲಕ್ಷ್ಮಿ ಪೋಸ್ಟ್ಗೆ ಪ್ರತಿಯಾಗಿ ಪವಿತ್ರಗೌಡ ಹೊಸದೊಂದು ಪೋಸ್ಟ್ ಮಾಡಿದ್ದಾರೆ. ದರ್ಶನ್ ಜೊತೆಗಿನ ಸಂಬಂಧಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಲ್ಲಿಯವರೆಗೆ ಖುಷಿಗೌಡ ದರ್ಶನ್ ಶ್ರೀನಿವಾಸ್ ಅವರ ಮಗಳೆಂದು ನಾನು ಎಲ್ಲೂ ಹೇಳಿಲ್ಲ. ನಾನು ಹಾಗೂ ದರ್ಶನ್ ಶ್ರೀನಿವಾಸ್ ಅವರು ಕಳೆದ 10 ವರ್ಷಗಳಿಂದ ಜೊತೆಯಲ್ಲಿ ಸಂತೋಷವಾಗಿದ್ದೀವಿ. ಒಂದು ವಿಚಾರ ಗಮನದಲ್ಲಿ ಇರಲಿ, ನಾನು ಇಲ್ಲಿ ಯಾವುದೇ ವೈಯಕ್ತಿಕ ಅಗತ್ಯಗಳು ಹಾಗೂ ಅಜೆಂಡಾಗಾಗಿ ಇಲ್ಲಿಲ್ಲ. ನಮ್ಮದು 10 ವರ್ಷಗಳ ಪರಿಶುದ್ಧ ಪ್ರೀತಿ ಹಾಗೂ ಕಾಳಜಿ. ಈ ವಿಷಯ ವಿಜಯಲಕ್ಷ್ಮಿ ಅವರಿಗೂ ಮೊದಲೇ ತಿಳಿದಿರುತ್ತದೆ. ಈ ವಿಚಾರವಾಗಿ ವಿಜಯಲಕ್ಷ್ಮಿ ಅವರೇ ನನಗೆ ಅನೇಕ ಬಾರಿ ಕರೆ ಮಾಡಿ ನನ್ನ ಬಳಿ ಮಾತನಾಡಿದ್ದಾರೆ. ಅಲ್ಲದೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲವೆಂದು ನನಗೆ ತಿಳಿಸಿರುತ್ತಾರೆ ಎಂದು ಪೋಸ್ಟ್ನಲ್ಲಿ ಸುದೀರ್ಘವಾಗಿ ಪವಿತ್ರಗೌಡ ಬರೆದುಕೊಂಡಿದ್ದಾರೆ. ಇನ್ನು ವಿಜಯಲಕ್ಷ್ಮಿ ನನ್ನ ಬಳಿ ಮಾತನಾಡಿರುವುದಕ್ಕೆ ಸಂಬಂಧಿಸಿದಂತೆ ಸಾಕ್ಷ್ಯ ಹಾಗೂ ನನ್ನ ಹಾಗೂ ಸಂಜಯ್ ಸಿಂಗ್ ಡಿವೋರ್ಸ್ ದಾಖಲೆಗಳನ್ನು ಸಮಯ ಬಂದಾಗ ಹಂಚಿಕೊಳ್ಳುತ್ತೇನೆ ಅಂತ ಕೂಡ ಪೋಸ್ಟಲ್ಲಿ ಬರೆದುಕೊಂಡಿದ್ದಾರೆ. ಆದರೆ ಇದಕ್ಕೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಯಾವ ರೀತಿಯ ತಿರುಗೇಟು ಕೊಡ್ತಾರೋ ಅಥವಾ ಕಾನೂನು ಮೊರೆ ಹೋಗ್ತಾರೋ ಗೊತ್ತಿಲ್ಲ. ಎಷ್ಟೆಲ್ಲ ಪೋಸ್ಟ್ ವಾರ್ ನಡೀತಿದ್ರು ಕೂಡ ದರ್ಶನ್ ಇಲ್ಲಿಯವರೆಗೆ ಒಂದೇ ಒಂದು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಹೀಗಾಗಿ ಕೆಲವರು ಅದಕ್ಕೆ ರೆಕ್ಕೆ ಪುಕ್ಕೆ ಕೊಟ್ಟಿ ಪುಕರಾರು ಎಬ್ಬಿಸಿ ಉಪ್ಪು ಖಾರ ಹಾಕುತ್ತಿದ್ದಾರೆ. ಈ ಮೂಲಕ ದರ್ಶನ್ ವೈಯಕ್ತಿಕ ವರ್ಚಸ್ಸಿಗೆ ಧಕ್ಕೆ ತರುವ ಪ್ರಯತ್ನ ನಡೀತಿದೆ. ಈ ಪೋಸ್ಟ್ ವಾರ್ಗೆ ಒಂದು ಕಡಿವಾಣ ಹಾಕಬೇಕಾದ್ರೆ ದರ್ಶನ್ ಅವರು ಒಂದು ಸ್ಪಷ್ಟನೆ ಕೊಡುವುದು ಇವಾಗ ಅತ್ಯಗತ್ಯವಾಗಿದೆ. ಇನ್ನು ಈ ಪವಿತ್ರ ಗೌಡ ಯಾರು ಅಂತ ನೋಡೋದಾದರೆ, ಈಕೆ 18ನೇ ವಯಸ್ಸಿಗೆ ಸಂಜಯ್ ಸಿಂಗ್ ಎಂಬುವರನ್ನು ಮದುವೆ ಆಗ್ತಾರೆ. ಸಂಜಯ್ ಸಿಂಗ್ ಒಬ್ಬರು ದಿನಸಿ ಅಂಗಡಿ ಇಟ್ಕೊಂಡಿರ್ತಾರೆ. ಇವರ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಖುಷಿಗೌಡ ಎಂಬ ಮಗಳು ಇದ್ದಾಳೆ. ಆದರೆ ಇವರಿಬ್ಬರ ವೈಯಕ್ತಿಕ ಜೀವನದಲ್ಲಿ ಏನಾಯ್ತೋ ಏನೋ ಗೊತ್ತಿಲ್ಲ, ಇಬ್ಬರು ಡಿವೋರ್ಸ್ ಆಗಿ ಈಗ ದೂರವಾಗಿದ್ದಾರೆ. ಒಟ್ಟಲ್ಲಿ ಈ ಸ್ಟೋರಿ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಎನಿವೆ, ಮತ್ತೊಂದು ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಪಬ್ಲಿಕ್ ಫಸ್ಟ್ ನ್ಯೂಸಲ್ಲಿ ನಾವೇ ಬೆಸ್ಟ್.